ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೊದಲಿಗೆ ಮೇಷರಾಶಿ. ಇಂದು ನಿಮ್ಮ ಕೆಲಸದ ಮೇಲೆ ಪೂರ್ಣ ಗಮನವಿರಲಿ. ದೊಡ್ಡ ಯೋಜನೆಗಳು ಬೇಡ. ತಪ್ಪುಗಳಿದ್ದರೆ ಸರಿಪಡಿಸಿಕೊಳ್ಳಿ. ಶುಭ ಕಾರ್ಯಕ್ಕೆ ಭಾಗವಹಿಸಬಹುದು. ಕಾರಣಾಂತರಗಳಿಂದ ಮಕ್ಕಳ ಮೇಲೆ ಕೋಪ. ಕುಟುಂಬದ ಸದಸ್ಯರಿಗೆ ಕೆಲವು ತೊಂದರೆಗಳಿವೆ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ವೃಷಭ ರಾಶಿ. ಮೇಲಾಧಿಕಾರಿಗಳು ಅಥವಾ ಹಿರಿಯರಿಂದ ಪ್ರಶಂಸೆ ಸಿಗಲಿದೆ. ಉದ್ಯೋಗದಲ್ಲಿ ಮುನ್ನೆಲೆ ಸಿಗಲಿದೆ. ಅತಿಥಿಗಳ ಆಗಮನ ಆಗಬಹುದು. ಶಿಕ್ಷಣದಲ್ಲಿ ಯಶಸ್ಸು ಸಿಗಲಿದೆ. ಕೌಟುಂಬಿಕ ಸಂತೋಷ ಇರಲಿದೆ. ಅಶಾಂತಿಯಿಂದ ಶಾಂತಿ ಎಡೆಗೆ ಮನಸ್ಸು ಹೋಗಬಹುದು. ಗೋ ಸೇವೆಯನ್ನು ಪೂಜೆ ಮಾಡಿ. ಮಿಥುನ ರಾಶಿ. ಮಕ್ಕಳ ಬಗ್ಗೆ ಚಿಂತಿಸುವಿರಿ. ಆರೋಗ್ಯ ದುರ್ಬಲವಾಗಬಹುದು. ಪ್ರೇಮಿಗಳಿಗೆ ತೊಂದರೆಯಾಗಬಹುದು. ಕೋಪದಿಂದ ಕೆಲಸ ಕೆಡಬಹುದು. ಶತ್ರುಗಳ ವಿಚಾರದಲ್ಲಿ ಜಾಗರೂಕರಾಗಿರಿ. ತಂದೆ ತಾಯಿಯರಿಗೆ ತೊಂದರೆ ಕಾಣಬಹುದು. ಮೃತ್ಯುಂಜಯನನ್ನು ಜಪ ಮಾಡಿ. ಕಟಕ ರಾಶಿ. ಸಾರ್ವಜನಿಕವಾಗಿ ಗುರುತಿಸಿಕೊಳ್ಳಬಹುದು. ಶಿಸ್ತುಬದ್ಧವಾದ ಜೀವನ ಇರಲಿದೆ. ಬೇರೆಯವರಿಗೆ ನೀಡಿದ ಪದಾರ್ಥ ವಾಪಸ್ಸು ಸಿಗಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶವಿದೆ. ವೃತ್ತಿಪರರಿಗೆ ಹೋರಾಟದಿಂದ ಅನುಕೂಲವಿದೆ. ಕಠಿಣ ಪರಿಶ್ರಮ ಲಾಭದಾಯಕ. ಪಾರಿಜಾತ ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿ. ಸಿಂಹರಾಶಿ. ಕಾರ್ಯಕ್ಷೇತ್ರದಲ್ಲಿ ಕಷ್ಟ ಉಂಟಾಗಬಹುದು. ಈ ದಿನ ಅನಗತ್ಯ ಖರ್ಚು, ಕೋಪದಿಂದ ತೊಂದರೆಯಾಗಬಹುದು. ವಿನಾಕಾರಣ ಸಮಯ ವ್ಯರ್ಥವಾಗಬಹುದು. ಮಧ್ಯಾಹ್ನದ ನಂತರ ಸಮಯ ಚೆನ್ನಾಗಿದೆ. ದಾಂಪತ್ಯದ ಒತ್ತಡ ಹೆಚ್ಚಾಗಿರುತ್ತದೆ. ಲಕ್ಷ್ಮೀನಾರಾಯಣನನ್ನು ಪ್ರಾರ್ಥನೆ ಮಾಡಿ. ಕನ್ಯಾ ರಾಶಿ. ದಿನಚರಿಯು ಶಿಸ್ತುಬದ್ಧವಾಗಿರಲಿ. ಸ್ನೇಹಿತರಿಂದ ಸಹಾಯ ಸಿಗಲಿದೆ. ವ್ಯಾಪಾರಾದಿಗಳಲ್ಲಿ ಹೊಸ ಒಪ್ಪಂದ. ಸಮಾಜ ಸೇವೆಯಲ್ಲಿ ಆಸಕ್ತಿ ಕಾಣಬಹುದು. ನಿಮ್ಮ ಅಭಿಪ್ರಾಯಗಳಿಗೆ ಮಾನ್ಯತೆ ಸಿಗಲಿದೆ. ಸಾಯಂಕಾಲ ನಿಮ್ಮೆಲ್ಲ ಕೆಲಸಗಳಿಗೆ ಅಡ್ಡಿಯಾಗಬಹುದು. ದುರ್ಗಾರಾಧನೆ ಮಾಡಿ.
ತುಲಾ ರಾಶಿ. ವೃತ್ತಿ ಜೀವನದಲ್ಲಿ ತುಂಬ ಕ್ರಿಯಾಶೀಲರಾಗಿರುತ್ತೀರಿ. ಇಂದು ಗೌರವಕ್ಕೆ ಧಕ್ಕೆ ಬರಬಹುದು. ಅಪಾಯಕಾರಿ ಚಟುವಟಿಕೆಗಳಿಂದ ದೂರವಿರಿ. ಅಡೆತಡೆಗಳಿದ್ದ ಕೆಲಸಗಳು ಸರಿಯಾಗಬಹುದು. ಸಂಶೋಧನಾ ಕಾರ್ಯದಲ್ಲಿ ಆಸಕ್ತಿ ಹೊಂದುತ್ತೀರಿ. ವಿರೋಧಿಗಳಿಂದ ಅವಮಾನ ಸೂಚನೆ. ಆಂಜನೇಯನನ್ನ ಪ್ರಾರ್ಥನೆ ಮಾಡಿ. ವೃಶ್ಚಿಕ ರಾಶಿ. ಸರ್ಕಾರಿ ಉದ್ಯೋಗಿಗಳಿಗೆ ರೋಮಾಂಚನಕಾರಿ ದಿನ. ಸ್ಥಳ ಬದಲಾವಣೆಗೆ ಅಪೇಕ್ಷಿತರಿಗೆ ಅನುಕೂಲ. ಅವಿವಾಹಿತರಿಗೆ ಶುಭ ಸೂಚನೆ. ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂಬ ಭಾವನೆ. ಮನಸ್ಸಿಗೆ ನೆಮ್ಮದಿ, ಉತ್ತಮ ಆಲೋಚನೆ. ಕುಲದೇವತಾ ಪ್ರಾರ್ಥನೆ ಮಾಡಿ. ಧನಸ್ಸು. ಅಂದುಕೊಂಡಂತೆ ಎಲ್ಲ ಕೆಲಸಗಳಾಗುವುದಿಲ್ಲ. ವಿರೋಧಿಗಳ ಮುಂದೆ ಜಾಗರೂಕರಾಗಿರಿ. ಬೇರೆಯವರ ಕೆಲಸದಲ್ಲಿ ಹಸ್ತಕ್ಷೇಪ ಬೇಡ. ವ್ಯಾಪಾರದಲ್ಲಿ ಹೊಸ ಪ್ರಯೋಗ ಬೇಡ. ಈ ದಿನ ಸ್ವಲ್ಪ ಸಕಾರಾತ್ಮಕವಾಗಿ ಫಲಿಸುತ್ತದೆ. ಮನೆಯ ಸದಸ್ಯರ ಆರೋಗ್ಯದ ಬಗ್ಗೆ ಗಮನಿಸಿ. ಧನ್ವಂತರಿಯನ್ನು ಪ್ರಾರ್ಥನೆ ಮಾಡಿ. ಮಕರ ರಾಶಿ. ಪ್ರಭಾವಿ ಜನರ ಮಧ್ಯೆ ಜನಪ್ರಿಯರಾಗುವಿರಿ. ವಿದ್ಯಾರ್ಥಿಗಳಿಗೆ ತುಂಬ ಶುಭವಿದೆ. ವ್ಯಾಪಾರದಲ್ಲಿ ಹೊಸ ಪ್ರಯೋಗಗಳಿಂದ ಆದಾಯ. ಗಂಡ ಅಥವಾ ಹೆಂಡತಿ ಆರೋಗ್ಯದ ಬಗ್ಗೆ ಗಮನಿಸಿ, ತೊಂದರೆ ಇದೆ. ಪ್ರೇಮಿಗಳಲ್ಲಿ ಪರಸ್ಪರ ವಿರೋಧ. ಪ್ರೀತಿಸಿ ಮದುವೆಯಾದವರಿಗೆ ಸ್ವಲ್ಪ ಸಂಕಷ್ಟ ಕಾಣಬಹುದು. ಮನೋಭವ ಮಂತ್ರ ಪಠಿಸಿ. ಕುಂಭರಾಶಿ. ಇಂದು ಆರೋಗ್ಯ ಚೆನ್ನಾಗಿರಲಿದೆ. ನಿಮ್ಮ ಯೋಜನೆಗಳು ರಹಸ್ಯವಾಗಿರಲಿ. ಹೊಸ ವಿಚಾರಗಳ ಅಧ್ಯಯನದಲ್ಲಿ ಆಸಕ್ತಿ. ಭಾವನಾತ್ಮಕವಾಗಿ ತುಂಬ ದುರ್ಬಲರಾಗುತ್ತೀರಿ. ಜವಾಬ್ದಾರಿಯುತ ಕೆಲಸಗಳಿಂದ ಆಯಾಸ ಪಡುತ್ತೀರಿ. ಸ್ನೇಹಿತರ ಸಲಹೆ ಅನುಕೂಲವಾಗಬಹುದು. ನವಗ್ರಹಾರಾಧನೆ ಮಾಡಿ. ಮೀನರಾಶಿ. ನಿಮ್ಮ ಆತ್ಮವಿಶ್ವಾಸ ಸಂತೋಷ ಕೊಡಲಿದೆ. ಸ್ನೇಹಿತರು ಅಥವಾ ಬಂಧುಗಳಿಂದ ಉತ್ತಮ ವಾರ್ತೆ ಕೇಳುತ್ತೀರಿ. ವೈವಾಹಿಕ ಜೀವನದಲ್ಲಿ ಸಂತೋಷರಾಗಿರುತ್ತೀರಿ. ವಿನಾಕಾರಣ ಜಗಳ ಮಾಡಿಕೊಳ್ಳಬೇಡಿ. ನಿಮ್ಮ ಅತಿಯಾದ ಕೋಪ ನಿಮ್ಮ ಎಲ್ಲ ತೊಂದರೆಗಳಿಗೆ ಕಾರಣವಾಗಬಹುದು. ಯಾವ ವಿಚಾರಗಳನ್ನು ಮುಚ್ಚಿಡಬೇಡಿ, ಅವಮಾನವಾಗಬಹುದು. ಶ್ರೀರಾಮನನ್ನು ಪೂಜಿಸಿ. ಸ್ನೇಹಿತರೆ, ಇಂದಿನ ರಾಶಿ ಭವಿಷ್ಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಶುಭ ದಿನ, ಒಳ್ಳೆಯದಾಗಲಿ.